ಫೋಟೋಶಾಪ್ನಲ್ಲಿ ನೀರಿನ ಹನಿ ಅದನ್ನು ಹೇಗೆ ವಿನ್ಯಾಸ ಮಾಡ್ಬೋದು ಅನ್ನೋದನ್ನು ನೋಡೋಣ. ನಿಮ್ಮ ಫೋಟೋಶಾಪನ್ನು ಓಪನ್ ಮಾಡಿಕೊಳ್ಳಿ. ಇದರಲ್ಲಿ ನಿಮಗೆ ಯಾವುದರ ಮೇಲೆ ನೀರಿನ ಹನಿ ಬೇಕಾಗಿದೆ ಅನ್ನೋದನ್ನು ಆ ಫೋಟೋವನ್ನು ತಗೊಂಡು, ನಾನಿಲ್ಲಿ ಎಲೆಯ ಚಿತ್ರವನ್ನು ತಗೊಂಡಿದ್ದೇನೆ. ಇದರಲ್ಲಿ ಒಂದು ಹೊಸ ಇನ್ನೊಂದು ಲೇಯರನ್ನು ಕ್ರಿಯೇಟ್ ಮಾಡಿ. ಲೇಯರ್, ನ್ಯೂ ಲೇಯರ್. ಅದಕ್ಕೆ ನೀವು ಹೆಸರನ್ನು ಏನಾದರೂ ಕೊಡ್ಬೋದು. ನಾನು ಹನಿ ಅಂತ ಕೊಟ್ಟಿದ್ದೇನೆ. ನೀವು ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಹೊಸದೊಂದು ಹೊಸ ಲೇಯರ್ ಕ್ರಿಯೇಟ್ ಆಗಿರುತ್ತೆ. ಈಗ ಈ ಟೂಲ್ನಲ್ಲಿ ಅಂದರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಬಾಕ್ಸ್ ಹಾಕೋದು ಅಥವಾ ರೌಂಡ್ ಶೇಪ್ ಹಾಕುವಂಥ ಟೂಲ್ ಸಿಗುತ್ತೆ. ಎಮ್ ಟೂಲಲ್ಲಿ ರೌಂಡ್ ಶೇಪನ್ನು ತಗೊಳ್ಳಿ. ಶಿಫ್ಟ್ ಕೀ ಹಿಡ್ಕೊಂಡು ಒಂದು ನಿಮಗೆ ಯಾವ ಅಳತೆ ಬೇಕು ಅಷ್ಟಕ್ಕೆ ಒಂದು ರೌಂಡ್ ಹಾಕಿ, ಚಿಕ್ಕದೊಂದು ರೌಂಡು ಬರುತ್ತೆ. ಇದು ಈ ಹೊಸ ಲೇಯರಲ್ಲಿ, ಹನಿ ಲೇಯರಲ್ಲಿ ಇರಬೇಕು. ಅಂದರೆ ಬ್ಯಾಕ್ಗ್ರೌಂಡ್ ಏನಿದೆ ಈ ಎಲೆಯನ್ನು ಮುಟ್ಟಬಾರ್ದು. ಈ ರೀತಿ ಒಂದು ವೃತ್ತವನ್ನು ಹಾಕಿದ ನಂತರ ಈ ಬಕೆಟ್ ಟೂಲ್ ಇರುವಂಥ ಜಾಗದಲ್ಲಿ ಗ್ರೇಡಿಯಂಟ್ ಟೂಲ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ ಮೇಲೆ ಈ ಭಾಗವನ್ನು ಕ್ಲಿಕ್ ಮಾಡಿ ನಿಮಗೊಂದು ಗ್ರೇಡಿಯಂಟ್ ಎಡಿಟರ್ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ಮೂರನೇ ಐಕನನ್ನು ಸೆಲೆಕ್ಟ್ ಮಾಡಿ, ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುತ್ತೆ ಅದು, ಮೂರನೇ ಐಕಾನ್, ಅದನ್ನು ಸೆಲೆಕ್ಟ್ ಮಾಡಿ ಓಕೆ ಕೊಡಿ. ಈಗ ಒಂದು ಈ ವೃತ್ತದ ಸ್ವಲ್ಪ ಎಡಭಾಗದಲ್ಲಿ ಸ್ವಲ್ಪ ಕೆಳಗಡೆ, ವೃತ್ತದಿಂದ ಸ್ವಲ್ಪ ಹೊರಗಡೆ ಕರ್ಸರನ್ನು ಹಿಡಿದು ಶಿಫ್ಟ್ ಕೀಯನ್ನು ಹಿಡ್ಕೊಳ್ಳಿ. ಈ ರೀತಿ ಕ್ರಾಸಲ್ಲಿ ಒಂದು 130 ಡಿಗ್ರಿಯಷ್ಟು ಕ್ರಾಸ್ನಲ್ಲಿ ಗೆರೆಯನ್ನು ಎಳೆದು ಈ ಥರ ಬಿಟ್ಬಿಡಿ. ಅದು ಈ ರೀತಿ ಬ್ಲ್ಯಾಕ್ ಮತ್ತು ವೈಟ್ನಲ್ಲಿ ಬರಬೇಕು. ಇದಾದ ನಂತರ ಈ ಹೊರಗಡೆಯ ಗೆರೆ ಏನು ಮಿಂಚ್ತಾ ಇದೆ ಅದು ಹೊರಟೋಗಬೇಕು. ಅದಕ್ಕೆ ಕಂಟ್ರೋಲ್ ಡಿ ಹೊಡೆದ್ರೆ ಹೋಗುತ್ತೆ.
ನಂತರ ಸೆಲೆಕ್ಟ್ ಟೂಲನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇದಾದ ನಂತರ ನೀವು ಇಲ್ಲಿ ಈ ಲೇಯರ್ದ ಐಕಾನ್ ಏನಿದೆ ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೂ ಲೇಯರ್ ಸ್ಟೈಲ್ ವಿಂಡೋ ಓಪನ್ ಆಗುತ್ತೆ. ಅಥವಾ ಈ ಲೇಯರ್ ಹನಿ ಲೇಯರ್ ಸೆಲೆಕ್ಟ್ ಆಗಿರಬೇಕು. ಆಗ ಇಲ್ಲಿ ಕೆಳಗಡೆ ಈ ರೀತಿ ಒಂದು ಚಿಕ್ಕದಾದ ಒಂದು ಸಿಂಬಲ್ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಿದ್ರೂ ನಿಮಗೆ ಈ ರೀತಿ ಡ್ರಾಪ್ ಶ್ಯಾಡೋ ಇದೆಲ್ಲ ಲೇಯರ್ ಸ್ಟೈಲ್ಗಳು. ಇಲ್ಲಿ ಡ್ರಾಪ್ ಶ್ಯಾಡೋ ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಡ್ರಾಪ್ ಶ್ಯಾಡೋ, ಇನ್ನರ್ ಶ್ಯಾಡೋ ಎಲ್ಲ ಇದೆ. ಈ ಡ್ರಾಪ್ ಶ್ಯಾಡೋ ಸೆಲೆಕ್ಟ್ ಆಗಿರಬೇಕು. ಇಲ್ಲಿ ಸ್ವಲ್ಪ ಬಲಭಾಗದಲ್ಲಿ ಮಲ್ಟಿಪ್ಲೈ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಇದರಲ್ಲಿ ಲೀನಿಯರ್ ಬರ್ನ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿ, ಲೀನಿಯರ್ ಬರ್ನ್. ಆಮೇಲೆ ಅದರ ಕೆಳಗಡೆ ಒಪ್ಯಾಸಿಟಿ ಇದೆ, ಅದನ್ನು ಒಂದು 30% ಮಾಡಿ. ಇಲ್ಲಿ ಆ್ಯಂಗಲ್ ಏನಿದೆ ಅದು 125% ಮಾಡಿ. ಇಲ್ಲಿ ಯೂಸ್ ಗ್ಲೋಬಲ್ ಲೈಟನ್ನು ತೆಗೆದುಬಿಡಿ, ಅದು ಸೆಲೆಕ್ಟ್ ಆಗಿರೋದು ಬೇಡ. ಆಮೇಲೆ ಇಲ್ಲಿ ಡಿಸ್ಟೆನ್ಸ್ ಏನಿದೆ ಇದನ್ನು 15 ಮಾಡಿ, ಸ್ಪ್ರೆಡ್ 0 ಇರಲಿ, ಸೈಜು 25 ಮಾಡಿ. ಇದಿಷ್ಟು ಡ್ರಾಪ್ ಶ್ಯಾಡೋಗಾಯಿತು. ಹಾಗೆಯೇ ಇನ್ನರ್ ಶ್ಯಾಡೋ ಸೆಲೆಕ್ಟ್ ಮಾಡಿ, ಇದನ್ನು ಕೂಡ ಮಲ್ಟಿಪ್ಲೈಯಿಂದ ಲೀನಿಯರ್ ಬರ್ನ್ ಮಾಡಿ. ಒಪ್ಯಾಸಿಟಿ ಇದು ಕೂಡ 30 ಇರಲಿ. ಆ್ಯಂಗಲ್ -30 ಮಾಡಿ. ಡಿಸ್ಟೆನ್ಸ್ 5 ಇದೆ, 5 ಇರಲಿ. ಸೈಜ್ ಕೂಡ ಸೈಜನ್ನು 10 ಮಾಡಿ. ಈ ರೀತಿ ಬರುತ್ತೆ, ಅದನ್ನು ಓಕೆ ಕೊಡಿ. ಆನಂತರ ಇಲ್ಲಿ ನೋಡಿ ನಾರ್ಮಲ್ ಅಂತ ಇದೆ. ನೀವು ಈ ವಿಂಡೋನ ಓಪನ್ ಮಾಡಿ ಇಟ್ಕೋಬೇಕಾಗತ್ತೆ ಲೇಯರ್ ಸ್ಟೈಲ್ದು. F7 ಒಂದು ವೇಳೆ ನಿಮಗೆ ಇದು ಕಾಣಿಸಿಲ್ಲ ಅಂದ್ರೂ ವಿಂಡೋ ಹೋಗಿ ಲೇಯರ್ಸ್ ಇದು F7 key ಹೊಡೆದ್ರೂ ಈ ಥರ ಡಿಸ್ಪ್ಲೇ ಆಗುತ್ತೆ.
ಇಲ್ಲಿ ನಾರ್ಮಲ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ. ಅದರಲ್ಲಿ ಓವರ್ಲೇ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಈಗ ನಿಮಗೆ ಮಳೆ ಹನಿ ರೆಡಿ ಆಯಿತು. ಇದು ತುಂಬ ರೌಂಡಾಗಿ ಇದ್ದರೆ ಅಷ್ಟೊಂದು ಮಳೆ ಹನಿ ಅನಿಸೋದಿಲ್ಲ. ಅದಕ್ಕಾಗಿ ಫಿಲ್ಟರ್ ಮೆನು ಬಾರ್ನಲ್ಲಿ ಫಿಲ್ಟರ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿ. ಇದರಲ್ಲಿ ಲಿಕ್ವಿಫೈ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿದಾಗ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಶೇಪನ್ನು ಕೊಡ್ಬೋದು. ಅಂದರೆ ಎಡಗಡೆ ಒಂದು ಕೈ ಬೆರಳಿನ ಒಂದು ಗುರುತಿದೆ, ಅದು ಸೆಲೆಕ್ಟ್ ಆಗಿದ್ದರೆ ನೀವು ಇಲ್ಲಿ ಇದನ್ನು ಹೀಗೆ ಎಳಿಬೋದು. ನಿಮಗೆ ಯಾವ ಶೇಪ್ ಬೇಕು ಅದನ್ನು ಕೊಟ್ಟು ಓಕೆ ಕೊಡಿ, ಮಳೆ ಹನಿ ಆಗುತ್ತೆ. ಆಮೇಲೆ ಕಂಟ್ರೋಲ್ ಟಿ ಹೊಡೆದ್ರೆ ಅದು ಸೆಲೆಕ್ಟ್ ಆಗುತ್ತೆ. ಅದನ್ನು ಕರ್ಸರನ್ನು ಮೂಲೆಗೆ ತಗೊಂಡೋಗಿ ನೀವು ಯಾವ ದಿಕ್ಕಿಗೆ ಬೇಕು ಅದನ್ನು ತಿರುಗಿಸ್ಬೋದು. ನೋಡಿ, ಹೀಗಾಯಿತು. ಇದನ್ನು ನೀವು ಇನ್ನು ಚಿಕ್ಕದು ದೊಡ್ಡದು ಮಾಡೋ ಹಾಗಿದ್ರೆ ಮತ್ತೆ ಕಂಟ್ರೋಲ್ ಟಿ ಕ್ಲಿಕ್ ಮಾಡಿ ಶಿಫ್ಟ್ ಹಿಡ್ಕೊಂಡು ಈ ರೀತಿ ಚಿಕ್ಕದು ದೊಡ್ಡದು ಮಾಡ್ಬೋದು. ಇದರಲ್ಲಿ ನಿಮಗೆ ಒಂದು ಬೆಳಕಿನ ಏನು ರಿಫ್ಲೆಕ್ಟ್ ಹೇಳ್ತಾರಲ್ಲ, ಅದೇನಾದರೂ ಇಲ್ಲಿ ಬೇಕಾಗಿತ್ತು ಅಂದರೆ ಇನ್ನೊಂದು ಲೇಯರನ್ನು ಕ್ಲಿಕ್ ಮಾಡಿ. ಕಂಟ್ರೋಲ್ ಶಿಫ್ಟ್ ಎನ್ ನೋಡಿದ್ರೂ ಹೊಸ ಲೇಯರ್ ಕ್ರಿಯೇಟ್ ಆಗುತ್ತೆ. ಅಥವಾ ನೀವು ಇಲ್ಲಿ ಮೆನುದಲ್ಲಿ ಲೇಯರ್ ಹೋಗಿ ನ್ಯೂ ಲೇಯರ್ ನೇಮ್ ಏನಾದರೂ ಕೊಟ್ಕೋಬೋದು. ಲೈಟ್ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಹೊಸ ಲೇಯರ್ ಕ್ರಿಯೇಟ್ ಆಯಿತು. ಈಗ ಇಲ್ಲೊಂದು ಪೆನ್ ಟೂಲ್ ಇರುತ್ತೆ, ಬ್ರಷ್ ಟೂಲ್. ನೀವು ಕೀ ಬಿ ಅನ್ನು ಕ್ಲಿಕ್ ಮಾಡಿದ್ರೂ ಅದು ಸೆಲೆಕ್ಟ್ ಆಗುತ್ತೆ. ಅದಾದ ನಂತರ ಇಲ್ಲಿ ಬ್ರಷ್ ಸೈಜನ್ನು ಆದಷ್ಟು ಚಿಕ್ಕದಾಗಿಟ್ಕೊಳ್ಳಿ. ಮತ್ತು ಇಲ್ಲಿ ಸುತ್ತ ಬ್ಲರ್ ಆಗಿರುವಂಥ ಒಂದು ಐಕನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಇಲ್ಲಿ ಕೆಳಗಡೆ ಇದು ನಿಮಗೆ ವೈಟ್ ಸೆಲೆಕ್ಟ್ ಆಗಿರಲಿ, ಅಂದರೆ ಬಿಳಿ ಬಣ್ಣ. ಇದು ನಿಮ್ಮ ಹನಿಯ ಸೈಜ್ಗೆ ಸಾಕಾಗದೇ ಇದ್ದರೆ ಚಿಕ್ಕದು ದೊಡ್ಡದು ಮಾಡ್ಕೋಬೋದು.
ಇಲ್ಲಿ 17 ಪಿಕ್ಸೆಲ್ ಇದೆ, ಅದನ್ನು ನೀವು ಈ ರೀತಿ ಚಿಕ್ಕದು ದೊಡ್ಡದು ಮಾಡ್ಕೋಬೋದು. ಅಂದರೆ ನಿಮ್ಮ ಇಮೇಜ್ನ ಸೈಜ್ ಏನಿದೆ ಅದಕ್ಕೆ ತಕ್ಕಂತೆ ನೀವು ಮಾಡ್ಕೋಬೋದು. ಈಗ ನಾನು ಒಂದು ಕ್ಲಿಕ್ಕನ್ನು ಇಟ್ಟಿದ್ದೀನಿ ನೋಡಿ, ಇದು ಬೇರೆ ಲೇಯರಲ್ಲಿ ಇರುತ್ತೆ. ಆ್ಯಕ್ಚುಯಲ್ ಸೈಜ್ನಲ್ಲಿ ನೋಡಿದಾಗ ಈ ರೀತಿ ಮಳೆ ಹನಿಯ ಒಂದು ದೃಶ್ಯ ಕಾಣಿಸುತ್ತೆ. ಈಗ ನೀವು ಇದೆರಡನ್ನು ಲೈಟ್ ಸೆಲೆಕ್ಟ್ ಆಗಿದೆ, ಶಿಫ್ಟ್ ಹಿಡ್ಕೊಂಡು ಇದನ್ನು ಸೆಲೆಕ್ಟ್ ಮಾಡಿ, ಎರಡು ಸೆಲೆಕ್ಟ್ ಆದ ನಂತರ ಕಂಟ್ರೋಲ್ G ಹೊಡೆದ್ರೆ ಈ ರೀತಿ ಗ್ರೂಪ್ ಆಗುತ್ತೆ. ಈಗ ನೀವು ಈ ಗ್ರೂಪನ್ನು ಎಲ್ಲಿ ಬೇಕಾದರೂ ಇಡ್ಬೋದು. ಹಾಗೆಯೇ ಕಂಟ್ರೋಲ್ J ಅಥವಾ ಇಲ್ಲಿ ಡೂಪ್ಲಿಕೇಟ್ ಗ್ರೂಪ್ ಮಾಡಿದಾಗ ಇನ್ನೊಂದು ಗ್ರೂಪ್ ಬರುತ್ತೆ, ಅಂದರೆ ಹನಿ ಡೂಪ್ಲಿಕೇಟ್ ಆಗಿರುತ್ತೆ. ಅದನ್ನು ನೀವು ಈ ರೀತಿ ಎಳೆದು ಇಡ್ಬೋದು. ಅದರ ಗಾತ್ರವನ್ನು ಚಿಕ್ಕದು ದೊಡ್ಡದು ಮಾಡಲಿಕ್ಕೆ ಕಂಟ್ರೋಲ್ T ಹೊಡೆದು ಇಡಿ. ಹಾಗೆಯೇ ಇನ್ನೂ ಒಂದು ಡೂಪ್ಲಿಕೇಟ್ ಗ್ರೂಪ್ ಮಾಡಿ ನಿಮಗೆ ಎಷ್ಟು ಬೇಕಾಗುತ್ತೋ ಅದನ್ನು ಮಾಡ್ತಾ ಹೋಗ್ಬೋದು. ಇಲ್ಲಿ ನೀವು ಡೂಪ್ಲಿಕೇಟ್ ಮಾಡುವಾಗ ಯಾವ್ದು ಸೆಲೆಕ್ಟ್ ಆಗಿರುತ್ತೋ ಆಲ್ಟ್ ಕೀ ಹಿಡ್ಕೊಂಡು ಕರ್ಸರಲ್ಲಿ ಹೀಗೆ ಎಳೆದ್ರೂ ಡೂಪ್ಲಿಕೇಟ್ ಆಗುತ್ತೆ. ನೀವು ಒಂದರಿಂದ ಒಂದು ಎಳೆದಿಡ್ಬೋದು ನೋಡಿ. ಹೀಗೆ ಮಳೆ ಹನಿಯ ಚಿತ್ರವನ್ನು ಫೋಟೋಶಾಪ್ನಲ್ಲಿ ಕ್ರಿಯೇಟ್ ಮಾಡ್ಬೋದು. ಅದಾದ ನಂತರ ನಿಮಗೆ ಯಾವ ಹನಿ ಎಲ್ಲಿರಬೇಕು ಅದನ್ನು ನೀವು ಇಟ್ಕೊಳ್ಬೋದು. ಇದನ್ನು ನಂತರ ಸೇವ್ ಮಾಡುವಾಗ ಸೇವ್ ಕೊಟ್ಟರೆ PSD ಫೈಲಲ್ಲಿ ಸೇವ್ ಆಗುತ್ತೆ. ನಿಮಗೆ ಮುಂದೆ ಎಡಿಟ್ ಮಾಡಲಿಕ್ಕಿದೆ ಅನುಕೂಲ ಆಗ್ಬೋದು. PSD file save ಆದ ನಂತರ ಸೇವ್ ಆ್ಯಸ್ ಕೊಡಿ. ಅಲ್ಲಿ ನಿಮಗೆ ಬೇಕಾದಂತೆ JPG, PNG ಅಥವಾ TIFF ನಿಮಗೆ ಯಾವ ಫಾರ್ಮ್ಯಾಟ್ ಬೇಕೋ ಅದರಲ್ಲಿ ಸೇವ್ ಮಾಡ್ಕೋಬೋದು. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ. ನಮ್ಮ ಚಾನಲ್ಗೆ ಚಂದಾದಾರರಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ನಮಸ್ಕಾರ.